ಆಡಿದ್ರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರ್ತಾರೆ.
ಸುಮ್ನೆ ಹಠ ಮಾಡ್ಬೇಡ. ಅವತ್ತೇನೋ ನಿನ್ನ ಗಂಡ ಬಂದು ನನ್ನ ಕೈಯಿಂದ ಬಿಡಿಸ್ಕೊಂಡು ಹೋದ. ಇವತ್ತು ಯಾರೇ ಇದ್ದಾರೆ ಇಲ್ಲಿ? ನಾನು ನೀನು ಇಬ್ರೇ. ಇವತ್ತದ್ಯಾವನ ಬರ್ತಾನೋ ನಾನು ನೋಡೇ ಬಿಡ್ತೀನಿ.
ಏಯ್, ಅವತ್ತು ನನ್ನ ಕೊಳಲಿ ಮಾಂಗಲ್ಯ ಇಲ್ಲ ಅಂದ್ರೂ ನನ್ನ ಗಂಡ ನನ್ನ ಕಾಪಾಡಿದ. ಇವತ್ತು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿ ನನ್ನ ಜೊತೆ ಸಪ್ತ ತೊಳೆದು ನನ್ನ ಜೊತೆನೇ ಇದ್ದಾರೆ. ಹೀಗಿರುವಾಗ ನೀನು ನನ್ನನ್ನು ಮುಡ್ತೀನಿ ಅಂತ ಹೇಳ್ತಾ ಇದೀಯಲ್ಲ, ಹ ಮೊದ್ಲು ಮಾಗಿರೋದು ಮರ್ತಿದೀಯ ಅನ್ಸುತ್ತೆ.
ಸುಮ್ನೆ ಮುನಿಸು ತೊರೆದು ಮುನ್ನುಗ್ಗಿ ಬಾಸರು ಸುಂದರಿ, ನಿನ್ನನ್ನು ಸಹ ಗೆಳತಿಯರ ಸಾಲಿನಲ್ಲಿ ಇಟ್ಕೋತೀನಿ. ಏನಂತೀಯ?
ಮುಚ್ಚ ಬಾಯಿ. ನಡು, ನಿನ್ನ ತಾಯಿ ಒಬ್ಬಳು ಸಿಕ್ಕ ಸಿಕ್ಕವರಿಗೆ ಸೆರಗು ಹಾಸಿ ನಿನ್ನನ್ನು ಹೆತ್ತಿರಬಹುದು. ಸುಂದರವಾಗಿರುವ ಹೆಣ್ಣು ಮಕ್ಕಳೆಲ್ಲ ನಿನ್ನ ತಾಯಿ ಹಾಗೆ ಸುಳ್ಳರೆಂದುಕೊಂಡಿದ್ದೇನೋ? ನಡು, ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೀನಿ, ಮೊದಲು ಹೊರಟು ಹೋಗಿ ಇಲ್ಲಿಂದ.
ಸುಮ್ನೆ ಹಠ ಮಾಡ್ಬೇಡ ಗೌರಿ, ನನ್ಗೆ ನಿನ್ನ ಸೆರಗ್ ಹಾಸ್ಬಿಡು. ಅದೇನ್ ಕೇಳ್ತೀಯ ಕೇಳು, ಕೊಟ್ಟು ಕಳಿಸ್ತೀನಿ. ಸೊಕ್ಕಿನ ಸೋಲೆ ನನ್ನ ಮೇಲೆ ಕೈ ಮಾಡುವಷ್ಟು ದೊಡ್ಡವಳಾಗ್ಬಿಟ್ಟ. ಆ ಕಡೆಯಿಂದ ಯಾರೋ ಬಂದ ಕಾಣಿಸುತ್ತೆ. ನಿನ್ನ ಇನ್ನೊಂದ್ಸಾರಿ ನೋಡ್ಕೋತೀನಿ.
ಹಾ ಅತ್ತಿಗೆ, ಏನೋ ವಿಚಾರ ಮಾಡ್ತಾ ನಿಂತಿರುವಾಗಿದೆಯಲ್ಲ.
ಅದು ಏನೂ ಇಲ್ಲ ಬಿಡು. ಹೌದು, ಏನಪ್ಪ ತೋಟಕ್ಕೆ ಇಷ್ಟೊಂದು ಬೇಗ ಬಂದ್ಬಿಟ್ಟಿದ್ಯಾ? ಏನು ವಿಷಯ?
ಅದು ಎಲ್ಲ ಅತ್ತಿಗೆ ಒಂದ್ ವಿಷಯ ಹೇಳೋದಿತ್ತು, ಅದು ಹೇಗ್ ಹೇಳೋದು ಅಂತ.
ಅದು ಏನದು?
ಅತ್ತಿಗೆ, ಅದು ನಾನು ಬೆಂಗಳೂರಲ್ಲಿ ಇದ್ದೆ ಅಲ್ಲ,
ಹಾ, ಇದ್ದೆ.
ಅಲ್ಲಿ
ಅಲ್ಲಿ
ಒಂದು ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ ಅತ್ತಿಗೆ.
ನೀನು ಚಿಕ್ಕವನು ಅನ್ಕೊಂಡಿದ್ದೆ, ತುಂಬಾ ದೊಡ್ಡವನಾಗಿದೀಯ. ಯಾರ ಹುಡುಗಿ?
ಅತ್ತಿಗೆ, ಅವಳು ಬೇರೆ ಯಾರು ಅಲ್ಲ, ಇದೇ ಊರ ಗೌಡ್ರ ತಂಗಿ ವಸಂತಿ.
ಏನು ನೀನು ಏನ್ ಮಾತಾಡ್ತಾ? ನಿಮ್ಮ ಅಣ್ಣನಿಗೂ ಅವ್ರಿಗೂ ಮೊದ್ಲೇ ಆಗೋದಿಲ್ಲ. ಹೀಗಿರುವಾಗ ಹೋಗಿ ಹೋಗಿ ಅವಳನ್ನ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದೀಯಲ್ಲ.
ಯಾಕತ್ತಿಗೆ ವಸಂತಿ ಹೆಸರು ಹೇಳಿದ ತಕ್ಷಣ ಇಷ್ಟೊಂದು ಸಿಟ್ಟು ಬಂದ್ಬಿಡ್ತು? ಅತ್ತಿಗೆ, ಅವತ್ತೇ ನಾನು ಅವಳಿಗೆ ಹೇಳಿದೆ, ಬೇಡ ವಾಸಂತಿ, ನೀನು ಆಕಾಶದಲ್ಲಿರುವ ನಕ್ಷತ್ರ, ನಾನು ಭೂಮಿಯ ಮೇಲೆ ಬದುಕುವ ಬಡವ ಅಂತ. ಆದ್ರೆ ಅವಳು ಮದ್ವೆ ಆದ್ರೆ ನಿನ್ನನ್ನೇ ಮದುವೆ ಆಗ್ತೀನಿ, ಇಲ್ಲ ಆದ್ರೆ ಸತ್ತು ಹೋಗ್ತೀನಿ ಅಂತ ಹೇಳಿದ್ರು. ಅದಕ್ಕಾಗಿ ಅವಳನ್ನ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ ಅತ್ತಿಗೆ.
ಏನು, ಮಾತು ಕೊಟ್ಟಿದ್ದೀಯ ಅಲ್ವೋ? ಅವಳು ಹೇಗಿದ್ದಾಳೆ ಅನ್ನೋದು ಇಡೀ ಊರಿಗೆ ಗೊತ್ತು. ಹೋಗಿ ಹೋಗಿ ಅವಳನ್ನೇ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದೀಯಲ್ಲ, ನಾನೇನು ಹೇಳಿ ನಿನಗೆ? ಈ ವಿಷಯ ನಿಮ್ಮ ಅಣ್ಣನಿಗೆ ಗೊತ್ತಾದ್ರೆ ಆಕಾಶ ಭೂಮಿ ಒಂದ್ ಮಾಡ್ಬಿಡ್ತಾರೆ. ಹೀಗಿರುವಾಗ ಈ ವಿಷಯನ ಅವ್ರಿಗೆ ಹೇಗಂತ ಹೇಳೋದು?
ಅತ್ತಿಗೆ, ಹೇಗಾದ್ರೂ ಮಾಡಿ ಅಣ್ಣನಿಗೆ ಹೇಳಿ ನನ್ನ ಮದುವೆಯನ್ನ ಒಪ್ಪಿಸುತ್ತಿಗೆ.
ನೋಡು, ನಿಮ್ಮಣ್ಣ ಬರ್ತಾ ಇದ್ದಾರೆ. ಈ ವಿಷಯನ
ಏ ತಮ್ಮೋಡ್ರ, ನಿಮ್ಮ ದಯವಿಟ್ಟು ನಿಮ್ಮ ಕಾಲ್ ಬೀಳ್ತು ಸಾವಿರ ನೀವು ಒಟ್ಟ ಮಾಡ್ಬೇಕ. ಯಾರ ಹೆಣ್ಮಕ್ಳಿಲ್ಲ ಇನ್ನೊಬ್ರು.